ಆತ್ಮೀಯರೇ, ಕಳೆದ ತರಗತಿಯಲ್ಲಿ ಈ Rome Nagaradalli ಎನ್ನುವ ಭಾಗವನ್ನು ನೋಡ್ತಾ ಇದ್ವಿ. ಅಲ್ಲಿ ಯಾರ್ಯಾರು ಸಾಮ್ರಾಟರು ಆಳೆ ಹೋಗಿದ್ರು, ಯಾರ್ಯಾರು ಕಲೆಗೆ ಪ್ರೋತ್ಸಾಹ ನೀಡಿದ್ರು, ಜೊತೆಗೆ ಅಲ್ಲಿಯ ಕಲೆ ಹೇಗಿತ್ತು, ಅಲ್ಲಿ ಇತಿಹಾಸ, ಈ ಎಲ್ಲ ವಿಚಾರಗಳನ್ನು ಕುರಿತು ನಾವು ಕಳೆದ ಕ್ಲಾಸ್ನಲ್ಲಿ ಸ್ವಲ್ಪ ಅರ್ಥಕೊಂಡಿದ್ವಿ. ಈಗ ಉಳಿದಿರೋ ಭಾಗವನ್ನು ನೋಡುವುದಾದರೆ ಎರಡನೇ ಪ್ಯಾರಾದಿಂದ ಸ್ಟಾರ್ಟ್ ಆಗುವಂಥದ್ದು. ಇವತ್ತಿನ Rome Nagaradalli ಅದರ ಪೂರ್ವಯುಗದ ಮತ್ತು ಮಧ್ಯಯುಗದ ಇತಿಹಾಸ ಸ್ಮಾರಕಗಳು ತುಂಬಿಕೊಂಡಿವೆ ಅಲ್ಲದೆ ಅದು ಬಹುಮಟ್ಟಿಗೆ ಪ್ರಾಚೀನ ನಗರವಾಗಿಯೇ ಕಾಣುತ್ತದೆ. ಅಲ್ಲಿ ಈ Rome ನಗರದೊಳಗ ಪೂರ್ವಯುಗದ ಮತ್ತು ಮಧ್ಯಯುಗದ ಕಾಲದ ಇತಿಹಾಸದ ಸ್ಮಾರಕಗಳು ತುಂಬಿಕೊಂಡಿದೆ ಅಲ್ಲದೆ ಅದು ಬಹುವಾಗಿ ಏನಾಗಿ ಕಾಣ್ತಾ ಇದೆ ಅಂದ್ರೆ ಪ್ರಾಚೀನ ನಗರವಾಗಿ ಕಾಣಿಸ್ತಾ ಇದೆ. ಅಗಲವಾದ ಬೀದಿಗಳು, ಸುಂದರವಾದ ಫಿಯಾಜ್ಗಳು, ಕಾರಂಜಿಗಳು, ಸ್ಮಾರಕಗಳು, ಅರಮನೆ ಅನೇಕಿವೆ ಅನ್ನುವಂಥದ್ದು. ಅಲ್ಲಿ ಸುಂದರವಾದಂತಹ ಬೀದಿಗಳಿವೆ, ಅಗಲವಾದಂಥ ಬೀದಿಗಳಿವೆ, ಸುಂದರವಾದಂತಹ ಫಿಯಾಜೆ ಅಂದ್ರೆ ಚೌಕಗಳು, ಜನರು ಸೇರುವಂತಹ ಚೌಕ ಅಂತ ಹೇಳಿದ್, ಕಟ್ಟೆ ಅಂತ ಹೇಳಿದ್ರೆ ಆ ಥರ. ಅಲ್ಲಿ ಕಾರಂಜಿಗಳು ಆಗಿರ್ಬೋದು, ಸ್ಮಾರಕಗಳು, ಅರಮನೆಗಳು ಅನೇಕಿವೆ. ನಾನುಡಿಯಲ್ಲಿ ಹೇಳುವಂತೆ ಅದು ಒಂದು ದಿನದ ರಚನೆ ಅಲ್ಲ, ಯುಗಮಾನಗಳ ರಚನೆ. ಹಾಗಾಗಿ ಇನ್ನೊಂದು ನಾನುಡಿಯಲ್ಲಿ ಹೇಳುವಂತೆ ಯುರೋಪಿಯನ್ನ ನಾಗರಿಕತೆಯಲ್ಲಿ ರೋಮನ್ನರು ವಹಿಸಿದಂತಹ ಪ್ರಧಾನ ಪಾತ್ರದಿಂದಾಗಿ ಈಜಿಪ್ಟ್ನಿಂದ ಪೂರ್ವಕ್ಕಿರುವ ರಾಷ್ಟ್ರಗಳೆಲ್ಲ ರೋಮನ್ನರ ಸ್ಫೂರ್ತಿಯನ್ನ ಪಡೆದುಕೊಂಡಂಥವು. ಸ್ಫೂರ್ತಿಯನ್ನ ಕೊಟ್ಟಂತ ನಗರ ಈ ರೋಮ್ ಆಗಿತ್ತು. ಅದರ ಸಂಸ್ಕೃತಿಯು ಹೆಚ್ಚಿನದು, ಅಧಿಕಾರ ದರ್ಪಗಳು ಹೆಚ್ಚಿನವು. ಅಲ್ಲಿ ಸಂಸ್ಕೃತಿ ಮತ್ತು ಅಲ್ಲಿ ಅಧಿಕಾರ ಇವೆಲ್ಲವೂ ಏನಾಗಿದ್ದಾವಂದ್ರೆ ಹೆಚ್ಚಿನವಾಗಿ ಕಾಣ್ತಾ ಇದ್ದಾವೆ. ಪೂರ್ವಕ್ಕಿರುವ ರಾಷ್ಟ್ರಗಳೆಲ್ಲ ಇದರ ಸ್ಫೂರ್ತಿಯನ್ನು ಪಡ್ಕೊಂಡಿವೆ. ಅದರ ಸಂಸ್ಕೃತಿಯು ಹೆಚ್ಚಿನದು, ಅಧಿಕಾರ ದರ್ಪಗಳು ಹೆಚ್ಚಿನವಾಗಿದ್ವು. ಪಶ್ಚಿಮ ದೇಶಗಳಿಗೆ ಅದು ರಾಜಧಾನಿಯಾದುದರಿಂದ ಎಲ್ಲ ಹಾದಿಗಳು ಅಂದಿನ ರೋಮ್ನ ಕಡೆ ಮುಖ ಮಾಡಿಕೊಂಡುದರಲ್ಲಿ ಆಶ್ಚರ್ಯವಿಲ್ಲ. ಪಶ್ಚಿಮದ ದೇಶಗಳು ಅದು ರಾಜಧಾನಿ ಆದುದರಿಂದ Rome ರಾಜಧಾನಿಯಾಗಿತ್ತಲ್ಲ, ಹೀಗಾಗಿ ಅದ್ರ ಕಡೆ ಎಲ್ಲ ಹಾದಿಗಳು ಅಂದಿನ Rome ನಗರ ಕಡೆಗೆ ಮುಖ ಮಾಡಿಕೊಂಡಿದ್ದರಲ್ಲಿ ಆಶ್ಚರ್ಯ ಪಡುವಂತಿಲ್ಲ. ಇಂದು ಪ್ರಪಂಚದ ಕ್ರೈಸ್ತರಿಗೆ, ಅದರಲ್ಲಿಯೂ ರೋಮನ್ ಕ್ಯಾಥೋಲಿಕ್ ಆದವರಿಗೆ ಯಾತ್ರಾ ಸ್ಥಳವಾಗಿದ್ದು ಕೂಡ ಕ್ರಿಸ್ತನ ಜನ್ಮಭೂಮಿ, ಕ್ರಿಸ್ತನ ಜನ್ಮಭೂಮಿಯಾಗಿರುವಂತಹ ಪ್ರಾಧಾನ್ಯ ಜಗದ್ಗುರುವಿನ ಊರಿಗೆ ಸಂದಿದೆ.
ಮಂಗ್ರಿ ಮೂರ್ ಗಾಡಿ ಅಂತ
ಅಲ್ಲಿ Rome ನಗರದ ಒಂದು ಕ್ಯಾಥೋಲಿಕ್, ಯಾವುದು ರೋಮ್ನ ಕ್ಯಾಥೋಲಿಕ್ ಆದವರಿಗೆ ನಾನು ಮೊದಲೇ ಹೇಳಿದ್ದೆ, ಪ್ರೊಟೆಸ್ಟೆಂಟ್ ಮತ್ತು ಕ್ಯಾಥೋಲಿಕ್ ಅನ್ನುವಂತ ಎರಡು ವಿಧಗಳು ಆ ಧರ್ಮದಲ್ಲಿ ಬರುವಂತದ್ದು.
ಕರಿಯಪ್ಪ. ಮಾಡ ಮಾಡ ಮತ್ತೆ.
ಕ್ಯಾಥೋಲಿಕರಿಗೆ ಅದು ಹೇಳಿ ಮಾಡಿಸಿರುವಂತದ್ದು. ಜೆರೂಸಲೇಮ್ ದೊಡ್ಡ ಯಾತ್ರಾ ಸ್ಥಳವಾಗಿದ್ರು ಕೂಡ ಕ್ರಿಸ್ತನ ಜನ್ಮಭೂಮಿ ಇರುವ ಪ್ರಾಧಾನ್ಯ ಕ್ರೈಸ್ತ ಜಗದ್ಗುರುವಿನ ಊರಿಗೆ ಸಂದಿದೆ ಅನ್ನುವಂಥದ್ದು ಒಂದು ಪ್ರಮುಖವಾಗಿರುವಂಥದ್ದು.
ಮನಿ ಬಿಟ್ಟ ಹೋಗಲಿರಿ, ಇಲ್ಲೇ ನೋಡ್ ತೆಗಿತಿ.
ಹಳೆ ಕಾಲದಿಂದ ಇಂದಿನ ತನಕ ಅನೇಕ ಶಿಲ್ಪಗಳು, ಚಿತ್ರಕಾರರು, ವಾಸ್ತುಕಲಾ ಕೋವಿದರು ಈ ನಗರದ ಬೆಳವಣಿಗೆಗೂ ವಿಸ್ತಾರಕ್ಕೂ ನೆರವಾದವರು.
ನೀ ಇಲ್ಲದ ಅಲ್ಲಿ ಎಲ್ಲಾರು ಎಲ್ಲ.
ನಡಿಯವೆ ನನ್ನ ಜಾಗ ಮಾಡಲ್ಲ ನಡಿ.
ಆಧುನಿಕ ರೋಮಿನ ಯಾವ ಮೂಲೆಗೆ ನಾವು ಹೋಗ್ಲಿ ಅಲ್ಲಲ್ಲಿ ಪ್ರಾಚೀನ ದೇವಾಲಯಗಳು, ಮಹಾದ್ವಾರಗಳು, ಸಭಾಂಗಣಗಳು ಹರಡಿ
ನೀನ್ ಎಲ್ಲಿ ಹೋಯ್ತಿ? ದೇವಕ್ಕೆ ಹೋಯ್ತಿ?
ನೀನ್ ಜಾಕ ಮಾಡ್ತೇನೆ ಬಂದ್ ಮಾಡಿ ಬಂದ್ರ
ಇದ್ದಿರುವಂಥದ್ದು. ಇವು ಒಂದೊಂದು ಸಾವಿರ
ಹೇಳ.
ಆ ಕಾಲಿ ಕುಂದ್ರ ಇವ್ರಿಗೆ ನಿನ್ ಮೆಟ್ಯಾಕ.
2000 ವರ್ಷಗಳ ಪೂರ್ವ ಕಥಾನಕವನ್ನ ಹೇಳುತ್ತವೆ.
ಹುಚ್ಚಾಂಡೆ ಹುಚ್ಚಾಂಡೆ ಮಾಡ್ತಾನೆ.
ಪೂರ್ವ ಕಥೆಯನ್ನ ಹೇಳುವಂಥದ್ದು, ಪ್ರಾಚೀನ ಕಥೆಯನ್ನು ಹೇಳುವಂಥವು ಇಲ್ಲಿ Rome Nagaradalli ಇರುವಂತವಾಗಿವೆ.
ಏನು ಕೇಳಬಾರ್ದಂತ ಒಳಗಡೆ ಚರಿಗೆ ಹಾಕೊಂತ ಹೋಗಂತ ನಾ ಹೇಳ್ದೆ.
ಇನ್ನ ಪ್ರಾಚೀನ ರೋಮಿನ ಒಂದು ಬಹುದೊಡ್ಡ ಸ್ಮಾರಕ ಕೊಲೋಸಿಯಂ.
ನೀರ್ ಹಾಕ ಬಡ ಬಡ ಈಗ ಹಾಕ್ತೀನಿ. ಬ್ಯಾಗ್ ತಂದಿಡ್ರಿ, ಹಂಗ ತಂದಿಡ್ರಿ
ಸರ್, ನ್ಯೂಟ್
ಸರಿಯಾಗಿ ಗಮನಿಸಬೇಕು,
ಬಡ ಬಡ. ನಮ್ಗೆ ಎರಡು ಜಗಿ ನೀರ್ ಹಾಕೊಂಡಿನಿ.
ಮಾಡಂತ ಹೇಳ್ರಿ.
ಇದನ್ನ 4 ಮಾರ್ಕ್ಸ್ಗೆ ಕೂಡ ಕೇಳಿರುವಂಥದ್ದಿದೆ ಕೊಲೋಸಿಯಮ್ಸ್ ಬಗ್ಗೆ.
ಸರ್, ನ್ಯೂಟ್ ಮಾಡಂತ ಹೇಳ್ರಿ, ಎಲ್ಲಾರು ಮಾತಾಡ.
ಅಲ್ಲಿ ಒಂದು ದೊಡ್ಡ ಸ್ಮಾರಕ ಇದು.
ಬಸ್ಯ ಮತ್ತೆ ಒಯ್ಲಿ ಯಾಕೆ ಬಡ ಬಡ ಅರ್ಬಿ ಮಾಡ್ತೀಯ.
ಆ ಸ್ಮಾರಕ ಹೇಗಿತ್ತು, ಎಷ್ಟು ಜನ ಕುತ್ಕೊಳ್ತಿದ್ರು, ಎಷ್ಟು ಅಂತಸ್ತಿಂದಿತ್ತು,
ಅನ್ನ ಅನ್ನ
ಉಪ್ಪಿಟ್ಟು ಉಪ್ಪಿಟ್ಟು
ಅಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ನಡೀತಾ ಇದ್ವು,
ಹಾಕಿ ಖಾರ
ಉಪ್ಪಿಟ್ಟು ಎಣ್ಣೆ ಖಾರ ಹಾಕ.
ಪ್ರೇಕ್ಷಕರದ್ದು ಸ್ಥಿತಿ, ಅಥವಾ ಅಲ್ಲಿ ಅಂಗಣದಲ್ಲಿ ನಡೀತಿರುವಂತ ಏನೇ ನಡೀತಾ ಇದ್ವು ಅನ್ನುವಂಥದ್ದು ಎಲ್ಲ ವಿಚಾರವನ್ನು ಹೇಳ್ತಾರೆ.
ನೀರ್ ಹಾಕ.
ಸರಿಯಾಗಿ ಗಮನಿಸ್ತಾ ಹೋಗ್ರಿ. ಪ್ರಾಚೀನ ರೋಮಿನ ಒಂದು ಬಹುದೊಡ್ಡ ಸ್ಮಾರಕ ಕೊಲೋಸಿಯಂ ಎಂಬುದು. ಇದನ್ನ ಕ್ರಿಸ್ತ ಪೂರ್ವದಲ್ಲಿ ಕಟ್ಟುವುದಕ್ಕೆ ತೊಡಗಿ ಕ್ರಿಸ್ತ ಶಕದ 9ನೇ ಇಸ್ವಿಯಲ್ಲಿ ಮುಗಿಸಿದ್ರು. ನೋಡು, ಕಟ್ಟಡವನ್ನ ಕಟ್ಟಬೇಕಾದ್ರೆ ಸಮಯ ಎಷ್ಟು ತಗೊಳ್ತು ಅನ್ನುವಂಥದ್ದನ್ನು. ಕ್ರಿಸ್ತಪೂರ್ವದಲ್ಲಿ ಕಟ್ಟಕ್ಕೆ ಆರಂಭಿಸಿ ಕ್ರಿಸ್ತ ಶಕ 9ನೇ ಇಸ್ವಿಯಲ್ಲಿ ಮುಗಿಸಿದ್ರು. ಅದು ಒಂದು 900. ಮತ್ತೆ ಕ್ರಿಸ್ತಪೂರ್ವದೊಳಗನೆ ಅವ್ರು ಕಟ್ಟಕ್ಕೆ ಆರಂಭಿಸಿರುವಂಥದ್ದು. ಅಂದ್ರೆ ಬಹಳ ವರ್ಷಗಳ ಕಾಲ ಇದನ್ನ ಕಟ್ಟಕ್ಕೆ ಸಮಯ ತಗೊಂಡ್ರು ಅನ್ನುವಂಥದ್ದನ್ನು. ಯಾಕಂದ್ರೆ ಬಹುಶಃ ಈಗಿನ ಒಂದು ತಂತ್ರಜ್ಞಾನ ಯುಗ ಅವಾಗಿರ್ಲಿಲ್ಲ.
ಸರ್, ಮ್ಯೂಟ್ ಮಾಡಂತ ಹೇಳ್ರಿ, ಎಲ್ಲಾರು ಮಾತಾಡ.
ಅಲ್ಲಿ ಯಾವುದೇ ಕೆಲಸ ಮಾಡ್ಬೇಕಾಗಿದ್ರು ಮ್ಯಾನುವಲ್ ಆಗಿ ಮಾಡುವಂಥದ್ದಿತ್ತು. ಹಿಂಗಾಗಿ ಅದು ಅಷ್ಟು ದಿನ ತಗೊಂಡಿರಬಹುದು ಅನ್ನುವಂಥದ್ದು. ಕೊಲೋಸಿಯಂ ಒಂದು ವಿಚಿತ್ರವಾದ ವಿನೋದ ಶಾಲೆ. ವಿನೋದ ಅಂದ್ರೆ ರಂಗ ಅಥವಾ ನಾಟಕ ನಡೆಯುವಂಥದ್ದು ಅಥವಾ ಕಾರ್ಯಕ್ರಮಗಳು ನಡೆಯುವಂಥದ್ದು. ಈ ರೀತಿ ಕೊಲೋಸಿಯಂ ಒಂದು ವಿಚಿತ್ರವಾದ ವಿನೋದ ಶಾಲೆ. ಈ ಕಟ್ಟಡ ವರ್ತುಲಾಕಾರವಾಗಿದ್ದು ವರ್ತುಲದೊಳಗಿದೆ, ರೌಂಡ್ ಆಗಿ ಬರ್ತತಿ.
ನಮ್ಮ
ಇದು ರೌಂಡ್ ಆಗಿ ಕೂಡ ಬರುವಂಥದ್ದಿದೆ.
ಅಲ್ಲೇ ಅಕ್ಕನ ಕೈ ಕೊಡ ಅಂತ ಹೇಳು, ಅಲ್ಲೇ ಕೊಡ್ತಾನೆ.
ಒಂದ್ ಸೆಕೆಂಡ್ ಇದೆ. ಆ ಕೊಲೋಸಿಯಂ ಅನ್ನುವಂಥದ್ದು ಒಂದು ಬಹುದೊಡ್ಡವಾಗಿರುವಂತ ವರ್ತುಲಾಕಾರವಾಗಿರುವಂತಹ ಒಂದು ವಿಚಿತ್ರವಾದಂತಹ ವಿನೋದ ಶಾಲೆ. ಅದರ ಪರಿಧಿಯ ಒಂದು 1800 ಅಡಿ ಉದ್ದವಾಗಿದೆ. ಅದರ ಪರಿಧಿ ಎಷ್ಟಿದೆ ಅಂದ್ರೆ 1800 ಅಡಿ ಉದ್ದವಾಗಿರುವಂಥದ್ದು. 4 ಉಪ್ಪರಿಗೆಯುಳ್ಳಂತ ಈ ವರ್ತುಲವಾದ ಮಂದಿರ ಸುಮಾರು 50,000 ಜನ ಕುಳಿತುಕೊಳ್ಳಬಹುದಾದಂತ ಒಂದು ವಿನೋದ ಶಾಲೆ. ಅಲ್ಲಿ ಜನರು ಒಂದು 50,000 ಜನ ಕುತ್ಕೊಳ್ಳುವಂತ ಒಂದು ಸ್ಥಳಾವಕಾಶವನ್ನ ಅದು ಹೊಂದಿತ್ತು.
ಜಾತ್ರೆ ಐತೆ ಅಲ್ಲಿ ಕಳ್ಕೊಂಡ್ರ ನಮ್ಗೆ ಸರ್, ಒಟ್ಟರ್ದ ಮ್ಯೂಟ್ ಮಾಡ್ರಿ ಮಾತಾಡ.
ಗೊತ್ತಿಲ್ಲ, ಬರಬಾರ್ದು ಹಿಂಗ ಹೇಳ್ತಿ. ಎಲ್ಲ ಹೇಳ್ತಿ.
50,000 ಜನ ಅಲ್ಲಿ ಕುತ್ಕೊಂಡು ಅಲ್ಲಿ ನಡೆಯುವಂತಹ ಕಾರ್ಯಕ್ರಮವನ್ನ ಅಥವಾ ಅಲ್ಲಿ ನಡೆಯುವಂತಹ ರಂಗ ವಿಚಾರಗಳನ್ನ ಅಲ್ಲಿ ನೋಡ್ತಾ ಇದ್ರು.
ಬರ್ಲಿ. ಬರ್ರಿ ನೀವು.
ಪಂದ್ಯಗಳು ನಡೀತಾ ಇದ್ವು, ಉತ್ಸವಗಳ ಅಲ್ಲಿ ನಡೀತಾ ಇತ್ತು. ಅವುಗಳೆಲ್ಲವೂ ಅಲ್ಲಿ 50,000 ಜನ ಕುತ್ಕೊಂಡು ನೋಡುವಂತ ಒಂದು ದೊಡ್ಡದಾಗಿರುವಂತಹ ವಿನೋದ ಶಾಲೆ ಆಗಿತ್ತು.
ಯಾರು ಏನಿಲ್ಲ, ಎಲ್ಲಾರು
ಅದರ ಪ್ರವೇಶಕ್ಕೆ 18 ದ್ವಾರಗಳಿವೆ. ಅಲ್ಲಿ ಪ್ರವೇಶಕ್ಕೆ 18 ದ್ವಾರಗಳಿವೆ. ಆ ಪ್ರವೇಶ ಪಡ್ಕೊಳ್ಳುವಂಥದ್ದು ಏನಿದೆ ಅಲ್ಲ, ಒಂದು 10ರಿಂದ 8ರಿಂದ 10, 18 ದಾರಿಗಳಿವೆ. ಆಗಿನ ಜನತೆಯ ರಾಜಕೀಯ ಅಂತಸ್ತಿಗೆ ಸಮನಾಗಿ 4 ಮಹಡಿಗಳಲ್ಲಿ ಪ್ರೇಕ್ಷಕರು ಕುಳಿತುಕೊಂಡು ನಡುವಣ ಅಂಗಣದಲ್ಲಿ ನಡೆಯುತ್ತಿದ್ದ ವಿನೋದಗಳನ್ನ ನೋಡ್ತಿದ್ರಂತೆ.
ನಾಳೆ 500,000 ಹೋಯ್ತಂದ್ರ ಆಯ್ತು. 500 ರೂಪಾಯಿ ಆಟ ಕಾಯಿ ಕರ್ಪೂರ ಆಟ ಇಲ್ಲ. ಹುಡುಗರು ಏನ್ರ ಕೇಳಿದ್ರೆ.
ಅಲ್ಲಿ ನಡೀತಿರುವಂತಹ ವಿನೋದಗಳನ್ನ, ನಾಟಕ ಆಗಿರ್ಬೋದು ಅಥವಾ ಏನದು
ಯಾಕೆ
ಒಂದು ಪಂದ್ಯ ಆಗಿರ್ಬೋದು, ಅವುಗಳನ್ನೆಲ್ಲ ಅಲ್ಲಿ ವೀಕ್ಷಿಸ್ತಾ ಇದ್ರು.
ಸರಿ.
4 ಮಹಡಿಗಳಲ್ಲಿ ಪ್ರೇಕ್ಷಕರು ಏನ್ ಮಾಡ್ತಾ ಇದ್ರು? ಕೂತ್ಕೊಳ್ತಾ ಇದ್ರು ಅಂತೇಳಿ. ಅಂದ್ರೆ ವಿನೋದ ಅಂದ್ರೆ ತಮಾಷೆಯನ್ನು ನೀಡುವಂಥದ್ದು, ಹಾಸ್ಯಭರಿತವಾಗಿರುವಂಥದ್ದು ಅಥವಾ ಸ್ಪರ್ಧೆ ನಡೀತಾ ಇರುವಂಥದ್ದು, ಈ ರೀತಿ ಅದರ ಪದದ ಅರ್ಥ. ಖುಷಿ, ತಮಾಷೆ, ಪರಿಹಾಸ, ಮಜಾ ಅಂತ ಹೇಳ್ತೀವಲ್ಲ ಅದು, ಸರಸ, ಹಾಸ್ಯ, ಆಟ, ಹುಡುಗಾಟ, ಕುಚೇಷ್ಟೆ, ಗೇಲಿ, ಇದೆಲ್ಲ ಅಲ್ಲಿ ನಡೆಯುವಂಥದ್ದಾಗಿತ್ತು. ಅಲ್ಲಿ ಎಷ್ಟು ಜನ ಕುತ್ಕೊಳ್ತಿದ್ರು ಅಂದ್ರೆ 50,000 ಜನ ಕುತ್ಕೊಳ್ಳುವಂತ ಒಂದು ವ್ಯವಸ್ಥೆ ಇತ್ತು. ನಂತರ 4 ಮಹಡಿಗಳಲ್ಲಿ ಪ್ರೇಕ್ಷಕರು ಕುಳ್ಕೊಳ್ತಾ ಇದ್ರು. ಮಹಡಿಗಳಿತ್ತು, ನಾಲ್ಕು ಫ್ಲೋರ್ ಇಂದಿತ್ತು. ನಡುವಣ ಅಂಗಣದಲ್ಲಿ ನಡೆಯುತ್ತಿದ್ದ ವಿನೋದಗಳನ್ನ ನೋಡ್ತಿದ್ರಂತೆ. ಅಲ್ಲಿ ರೌಂಡ್ ಆಗಿತ್ತು, ಅದಕ್ಕೆ ತಕ್ಕ ಹಾಗೆ 4 ಸ್ಟೆಪ್ಗಳು ಕೂಡ ಆಯಾ ಜನಕ್ಕನುಗುಣವಾಗಿ ಅಂತಸ್ತಿಗೆ ಸಮಾನವಾಗಿ ಅವರಿಗೆ ಕುತ್ಕೊಂಡು ನೋಡಕ್ಕೆ ಅನುವಾಗುವ ಹಾಗೆ ಇತ್ತು ಅನ್ನುವಂಥದ್ದು. ಇದು ಈ ಚಿತ್ರದಲ್ಲಿ ಏನ್ ಕಾಣ್ತಾ ಇದೆ ಅಲ್ಲ, ಅದು ಕಲೋಸಿಯಂ ಇರುವಂಥದ್ದು. ಅಲ್ಲಿ Rome Nagaradalli ಇರುವಂಥದ್ದು ಇದು. ಅದು ಹೇಗಿದೆ ಅದರ ಕಟ್ಟಡ ಅನ್ನುವಂಥದ್ದನ್ನು ನಾವಿಲ್ಲಿ ಚಿತ್ರದಲ್ಲಿ ಗಮನಿಸಬಹುದು. ಇಲ್ಲಿ 50,000 ಜನ ಕುಳಿತುಕೊಳ್ಬಹುದಂತ ಒಂದು ವಿನೋದ ಶಾಲೆ ಆಗಿತ್ತು. ಅದರ ಪ್ರವೇಶಕ್ಕೆ 18 ದ್ವಾರಗಳಿವೆ. ಆಗಿನ ಜನತೆಯ ರಾಜಕೀಯ ಅಂತಸ್ತಿಗೆ ಅನುಗುಣವಾಗಿ ಇಲ್ಲಿದೆ ನೋಡು, ಅದು ಏನ್ ಕಾಣ್ತಾ ಇದೆ, ಸ್ಟೆಪ್ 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 ಕಾಣ್ತಾ ಇದಾವಲ್ಲ ಇಲ್ಲಿ 1 2 3 4 ಇಲ್ಲಿ ಕೂಡ ಕಾಣ್ತಾ ಇದೆ ನೋಡು. ಇದು ಏನಾಗಿತ್ತು ಅಂದ್ರೆ ಆ ರಾಜಕೀಯ ಅಂತಸ್ತಿಗೆ ಅನುಗುಣವಾಗಿ ಅವರ ಅಲ್ಲಿ ಕುಳಿತುಕೊಳ್ಳೋಕೆ ಒಂದು ಅವಕಾಶವನ್ನು ಕಲ್ಪಿಸಲಾಗಿತ್ತು. ಈ ನಡುವಣ ಅಂಗಣದಲ್ಲಿ ಸಮಾನಾಗಿ 4 ಮಹಡಿಗಳಲ್ಲಿ ಪ್ರೇಕ್ಷಕರು ಕುಳಿತುಕೊಂಡು ಅಲ್ಲಿ ಆಲಿಸ್ತಿರುವಂಥದ್ದು, ಆ ವಿನೋದಗಳನ್ನು ನೋಡ್ತಾ ಇದ್ರು. ಹಾಸ್ಯವಾಗಿರುವಂಥದ್ದು ಅಥವಾ ಪಂದ್ಯ ಅನ್ನುವಂಥದ್ದು ಅಥವಾ ಇನ್ನಿತರ ಬೇರೆ ಬೇರೆ ಕಾರ್ಯಗಳಲ್ಲಿ ನಡೀತಾ ಇದ್ವಲ್ಲ, ಅವುಗಳನ್ನ ಏನ್ ಮಾಡ್ತಾ ಇದ್ರು, ಗಮನಿಸ್ತಾ ಇದ್ರು, ನೋಡ್ತಾ ಇದ್ರು. ಈ ವಿನೋದಗಳು ಐತಿಹಾಸಿಕ ದೃಷ್ಟಿಯಿಂದ ವಿನೋದಗಳೇ ಹೊರತು ಮಾನವೀಯತೆಯ ದೃಷ್ಟಿಯಿಂದ ಅಲ್ಲ. ಕವಚ ಖಡ್ಗಗಳನ್ನ ಹಿಡಿದು ಯೋಧರು ಯೋಧರೊಡನೆ ಯುದ್ಧ ಮಾಡುತ್ತಿದ್ದರು. ನಿಶಸ್ತ್ರರ ಕಣ್ಣು ಕಟ್ಟಿ ಸಾಯುಧರು ಕಾದುತ್ತಿದ್ರು. ಗುಲಾಮರನ್ನ ಸಿಂಹಗಳಿಗೆ ಎದುರಿಗೆ ಓಡುತ್ತಿದ್ರು. ಇಂಥವೇ ವಿನೋದಗಳು ತಮ್ಮ ಕಾಲದ ರೋಮನ್ನರ ಅಸಮಾನತೆ, ಅಮಾನುಷ್ಯತೆ ಜನರ ವಿನೋದಗಳಾಗಿದ್ವು. ಅಲ್ಲಿ ಜನ ಎಂಥದನ್ನು ನೋಡ್ತಾ ಇದ್ರು ಅಂದ್ರೆ, ಆ ಕಲೋಸಿಯಂ ಅನ್ನುವಂಥ ಪ್ರದೇಶದಲ್ಲಿ ಬೇರೆ ತಮಗ್ ಬೇಕಾಗಿರುವಂತ ಆಟಗಳನ್ನು ಆಡ್ತಾ ಇದ್ರು ಅನ್ನುವಂಥದ್ದು. ಒಂದು ಮಾನವತೆ ಇರ್ಲಾರ್ದಂತ ಒಂದು ದೃಷ್ಟಿ ಅಲ್ಲಿ ಕಾಣ್ತಾ ಇತ್ತು. ಯಾಕಂದ್ರೆ ಕವಚ ಖಡ್ಗಗಳನ್ನ ಹಿಡಿದು ಯೋಧರು ಯೋಧರೊಡನೆ ಯುದ್ಧ ಮಾಡ್ತಿದ್ರು. ನಿಶಸ್ತ್ರ ಕಣ್ಣು ಕಟ್ಟಿ ಸಾಯುಧರು ಕಾದಾಡ್ತಾ ಇದ್ರು ಅನ್ನುವಂಥದ್ದು. ಹಾಗೆ ಗುಲಾಮರನ್ನ ಸಿಂಹಗಳ ಎದುರಿಗೆ ಒಡ್ತಾ ಇದ್ರು, ಗುಲಾಮರನ್ನ ಸಿಂಹಗಳ ಎದುರಿಗೆ ಒಡ್ತಾ ಇದ್ರು. ಅಲ್ಲಿ ಆ ಒಂದು ಅಲ್ಲಿ ಗುಲಾಮರು ಪಾಪ ಕಷ್ಟಪಡುವಂಥದ್ದನ್ನ ಅಲ್ಲಿ ನೋಡಿ ಖುಷಿ ಪಡುವಂತ ಪ್ರೇಕ್ಷಕರು ಕೂಡ ಇರ್ತಿದ್ರು. ಈ ಹಲವಾರು ರೀತಿಯಾದಂಥವು ಶಸ್ತ್ರಗಳನ್ನ ಖಡ್ಗವನ್ನು ಹಿಡಿದು ಹೋರಾಡ್ತಿರುವಂಥದ್ದು, ಯಾರು ಹೆಚ್ಚು ಯಾರು ಹೆಚ್ಚು ಅನ್ನುವಂಥ ರೀತಿ ಒಳಗ ಇಲ್ಲಿ ಈ ಕಲೋಸಿಯಂದೊಳಗ ನಡೀತಾ ಇತ್ತು. ಅದನ್ನು ವೀಕ್ಷಣೆ ಮಾಡಾಕ 50,000 ಜನರು ಏನ್ ಮಾಡ್ತಾ ಇದ್ರು, ಸೇರಿರ್ತಾ ಇದ್ರು. ಅದು ಇಲ್ಲಿ ಆ ಚಿತ್ರದಲ್ಲಿ ಕಾಣ್ತಿರುವಂಥದ್ದೇ ಕಲೋಸಿಯಂ. ಅಷ್ಟೇ ಅಲ್ಲದೆ ಇಂಥವೇ ವಿನೋದಗಳು ತಮ್ಮ ಕಾಲದ ರೋಮನ್ನರ ಅಮಾನುಷತೆಯ ಜನರ ವಿನೋದಗಳಾಗಿದ್ವು. ಅಲ್ಲಿ ಮಾನವೀಯತೆಗೆ ಬೆಲೆ ಇರಲಿಲ್ಲ ಅನ್ನುವಂಥದ್ದನ್ನ ಇಲ್ಲಿ ನಾವು ಕಂಡ್ಕೊಳ್ತೇವೆ. ಯಾಕಂದ್ರ ಅಲ್ಲಿ ಹೊಡೆದಾಡಕ್ ಹಚ್ಚುವಂಥದ್ದು, ಇನ್ನೊಬ್ರು ಹೊಡೆದಾಡೋದನ್ನ ನೋಡಿ ತಮಾಷೆ ಅನ್ಕೊಂಡು ನಗುವಂಥದ್ದು ಒಂದು. ನಂತರ ಗುಲಾಮರನ್ನ ಏನ್ ಮಾಡ್ತಾ ಇದ್ರು, ಸಿಂಹದ ಮುಂದೆ ಬಿಡ್ತಾ ಇದ್ರು. ಆತ ತನ್ನ ಪ್ರಾಣವನ್ನ ರಕ್ಷಣೆಗಾಗಿ ಓಡಾಡ್ತಾ ಇದ್ದ ಸಿಂಹ ಒಂದು ರೀತಿ ಚಲಾಟವನ್ನ ಆಡ್ತಾ ಇತ್ತು. ಅದನ್ನ ನೋಡಿ ಅಲ್ಲಿಯ ಜನರು ಸಂತೋಷ ಖುಷಿಯನ್ನು ಪಡ್ತಾ ಇದ್ರು. ಹಳೆ ಚರಿತ್ರೆ ಗೊತ್ತಿಲ್ಲದವನು ಈ ಸ್ಥಳಕ್ಕೆ ಬಂದು ನಿಂತನಾದರೆ ಅವನ ಕಣ್ಣೆದುರಿಗೆ ಕಟ್ಟಬಹುದಾದಂತ ಭೀಷಣ ಚಿತ್ರ ಇನ್ನೊಂದು ನರಕದ ಕಲ್ಪನೆಯನ್ನ ಮಾಡಿಕೊಳ್ಳಬಹುದು ಅಥವಾ ಮಾಡಿಕೊಳ್ಳಬಲ್ಲದು. ಅಲ್ಲಿ ಏನಾಗತ್ತೆ ಅಂದ್ರೆ, ಅಲ್ಲಿ ನಡೆದಿರುವಂತ ಇತಿಹಾಸದ ವರಸೆಯನ್ನು ನೋಡಿದ್ರೆ, ಅಲ್ಲಿ ಜನರನ್ನು ಯಾವ ರೀತಿ ಕಾಣ್ತಾ ಇದ್ರು, ಮನರಂಜನೆ ಯಾವ ರೀತಿ ಇರ್ತಾ ಇದ್ವು ಅನ್ನುವಂಥದ್ದನ್ನು ನೋಡಿದ್ರೆ ಅದು ಇನ್ನೊಂದು ನರಕದ ಕಲ್ಪನೆಯನ್ನ ತೋರಿಸುವಂಥದ್ದಾಗಿದೆ. ಆದ್ರೆ ಈ ಕಟ್ಟಡ ವಾಸ್ತು ರಚನೆ, ಅದಕ್ಕಿರುವ ಭವ್ಯತೆ, ರೋಮನ್ರಿಗಿದ್ದ ಅಗಾಧ ಕಲ್ಪನಾ ಶಕ್ತಿ, ಸಾಹಸಗಳನ್ನ ತೋರಿಸಬಲ್ಲದು. ಈ ರೋಮನ್ನರು ಒಂದು ಅಗಾಧವಾಗಿರುವಂತಹ ಕಲ್ಪನಾ ಶಕ್ತಿ, ಸಾಹಸಗಳನ್ನ ತೋರಿಸುವಂಥದ್ದು ಈ ಕಲೋಸಿಯಂ ಆಗಿತ್ತು.
ಈ ಸ್ಥಳಕ್ಕೆ ಸಮೀಪವಾಗಿ ಕಾನ್ಸ್ಟಂಟೈನ್ ದೊರೆಯ ಸ್ಮಾರಕವಾದ ಒಂದು ಮಹಾದ್ವಾರವಿದೆ. ಇನ್ನೊಂದೇನಿದೆ ಅಂದ್ರೆ ಕಾನ್ಸ್ಟಂಟೈನ್ ಅನ್ನುವಂತ ದೊರೆಯ ಸ್ಮಾರಕ. ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ದ್ವಾರ ಏನು ಅಂದ್ರೆ ಕಾನ್ಸ್ಟಂಟೈನ್ ದೊರೆಯ ಸ್ಮಾರಕವಾದಂತ ಒಂದು ಮಹಾದ್ವಾರವಿದೆ. ಕಾಣ್ತಾ ಇದೆಯಲ್ಲ ಇದು?
ಹಾ ಸರ್.
ಓಕೆ, ಇದು ಒಬ್ಬ ಕಾನ್ಸ್ಟಂಟೈನ್ ಅನ್ನುವಂಥ ದೊರೆಯ ಒಂದು ಸ್ಮಾರಕವಾಗಿರುವಂತಹ ಒಂದು ಮಹಾದ್ವಾರ. ಆತ ಕ್ರಿಸ್ತ ಧರ್ಮವನ್ನು ವಿರೋಧಿಸಿ ಹಳೆಗಾಲದ ರೋಮನ್ನರನ್ನ ಗೆದ್ದನು. ಮುಂದೆ ಕ್ರಿಸ್ತ ಧರ್ಮದ ಪ್ರಚಾರಕ್ಕೆ ತಳಪಾಯ ಹಾಕಿಕೊಟ್ಟ ಮಹಾಸಾಮ್ರಾಟ. ಈ ಪ್ರದೇಶದ ಸುತ್ತಮುತ್ತಲೆಲ್ಲ ಪ್ರಾಚೀನ ರೋಮಿನ ಹಲವಾರು ಅವಶೇಷಗಳಿವೆ. ಪ್ರಾಚೀನ ರೋಮಿನ ಹಲವಾರು ಅವಶೇಷಗಳು ಇಲ್ಲಿ ಇವೆ. ಕ್ರೈಸ್ತ ಧರ್ಮದ ಪ್ರಚಾರಕ್ಕಾಗಿ ತಳಪಾಯ ಹಾಕಿಕೊಟ್ಟಂತ ಮಹಾಸಾಮ್ರಾಟ ಯಾರು ಅಂದ್ರೆ ಈತ. ಅಂದ್ರೆ ಹಳೆಗಾಲದ ರೋಮನ್ನರನ್ನು ಗೆದ್ದನು. ಏನೋ ಕ್ರೈಸ್ತ ಧರ್ಮವನ್ನು ವಿರೋಧಿಸಿ ಹಳೆಗಾಲದ ಅಂದ್ರೆ ಆ ಹಿಂದಿನ ಕಾಲದ ರೋಮನ್ನರ ಗೆಲ್ತಾನೆ. ಮುಂದೆ ಕ್ರೈಸ್ತ ಧರ್ಮದ ಪ್ರಚಾರಕ್ಕೆ ತಳಪಾಯ ಹಾಕಿಕೊಟ್ಟಂತ ಒಬ್ಬ ಮಹಾನ್ ಸಾಮ್ರಾಟ ಯಾರು ಅಂದ್ರೆ ಈ ಕಾನ್ಸ್ಟಂಟೈನ್ ದೊರೆ ಅನ್ನುವಂಥವನು. ಅವನ ಒಂದು ಸ್ಮಾರಕವನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಮಹಾದ್ವಾರ ಅಂತ ಕರೀತಾರೆ ಇದಕ್ಕೆ, ಕಾನ್ಸ್ಟಂಟೈನ್ ಮಹಾದ್ವಾರ. ಮುಂದೆ ಆ ಸಾಮ್ರಾಟ ಎಡ್ರಿಯನ್ ಕ್ರಿಸ್ತ ಯುಗಕ್ಕೆ ಪೂರ್ವದಲ್ಲಿ ಕಟ್ಟಿದ ವಿನಸ್ ದೇವತೆಯ ಒಂದು ದೇವಾಲಯ ಇದೆ. ಯಾವುದು? ವಿನಸ್ ದೇವತೆ. ಓಕೆ, ಇಲ್ಲೇನ್ ಚಿತ್ರದಲ್ಲಿ ಕಾಣ್ತಾ ಇದೆಯಲ್ಲ, ಅದು ಸಾಮ್ರಾಟ್ ಎಡ್ರಿಯನ್ ಕ್ರಿಸ್ತ ಯುಗಕ್ಕೆ ಪೂರ್ವ ಕಟ್ಟಿದಂತ ವಿನಸ್ ದೇವಾಲಯ. ವಿನಸ್ ದೇವಾಲಯ ಇದು. ಇದು ಹಳೆಗಾಲದ ಹಲವು ರೋಮನ್ ಸಭಾಂಗಣಗಳು ಇಲ್ಲಿವೆ. ಇಲ್ಲಿ ನಿಂತಿರುವ ಹಾಲುಗಲ್ಲಿನ ಶಿಲಾಸ್ತಂಭಗಳು, ಅನೇಕ ಭಗ್ನ ಶಿಲ್ಪಗಳು ನಮಗೆ ಪ್ರಾಚೀನ ವೈಭವವನ್ನ ನೆನಪು ಮಾಡಿಕೊಡ್ತವೆ. ಅಲ್ಲಲ್ಲಿ ಶನಿ, ಗುರು ಮೊದಲಾದ ದೇವತೆಗಳಿಗೆ ಸಂದಂತ ದೇವಾಲಯಗಳ ಭಗ್ನಾವಶೇಷಗಳಿವೆ. ಒಂದು ಕಡೆ ಅಗಸ್ಟಸ್ ದೊರೆ ಸಮಾಂಗಣದ ಭಗ್ನಾವಶೇಷಗಳಿವೆ. ಈಗ ಅಲ್ಲಿ ಅಳಿದುಳಿದು ನಿಂತಿರುವ 3-4 ಅತ್ಯುನ್ನತವಾದಂತಹ ಹಾಲುಗಲ್ಲಿನ ಸ್ತಂಭಗಳು ಪೂರ್ವದ ಸಭಾಂಗಣದ ಕಲ್ಪನೆಯನ್ನ ನಮಗೆ ಸಂಪೂರ್ಣವಾಗಿ ಕೊಡಲಾರವು ಅನ್ನುವಂಥ ಮಾತನ್ನಲ್ಲಿ ಹೇಳ್ತಾರೆ. ಇವು ಅಲ್ಲಿ ಇರುವಂತವು ಇವೆಲ್ಲ. ಅಲ್ಲಿಗ ಕಂಬಗಳನ್ನ ಹೇಳಿದ್ರಲ್ಲ ಅದು.
ಆ ದೇವಾಲಯದ ಮುಂದ್ಗಡೆ ಇರುವಂಥವು, ವಿನಿಸ್ ದೇವಾಲಯದ ಮುಂದ್ಗಡೆ ಇರುವಂಥವು. ಇಲ್ಲಿ ಗುರು ಶನಿ ಮೊದಲಾದಂತಹ ದೇವತೆಗಳ ಸಂಬಂಧಿಸಿದಂತಹ ದೇವಾಲಯಗಳು ಏನಾಗ್ಯಾವೋ ಭಗ್ನಾವಶೇಷಗಳು ಕೂಡ ಅಲ್ಲಿವೆ. ಒಂದು ಕಡೆ ಅಗಸ್ಟಸ್ ದೊರೆಯ ಸಭಾಂಗಣದ ಭಗ್ನಾವಶೇಷಗಳಿವೆ ಅನ್ನುವಂಥದ್ದು. ಇಷ್ಟು ಈ ರೋಮ್ ಸಾಮ್ರಾಜ್ಯದ ಅಥವಾ ರೋಮ್ ನಗರದಲ್ಲಿಯ ಅವಶೇಷಗಳನ್ನ ನಾವು ಇಲ್ಲಿ ಕಾಣ್ತಾ ಹೋಗ್ತೇವೆ. ಇನ್ನ ನಗರ ಮಧ್ಯದಲ್ಲಿರುವಂತಹ ಪ್ರಾಚೀನ ಮಂದಿರಗಳಲ್ಲಿ ಪೆಂತಿಯಾನ್ ಅನ್ನುವಂಥದ್ದು, ಪೆಂತಿಯಾನ್ ಅನ್ನುವಂಥ ಒಂದು ಸುಂದರವಾದಂತಹ ದೇವಾಲಯ ಕೂಡ ಅಲ್ಲಿದೆ. ಪೆಂತಿಯಾನ್ ಅನ್ನುವಂಥ ದೇವಾಲಯ ಇದು. ಇಲ್ಲಿ ಇದು ಕೂಡ ಒಂದು ವಿಶಿಷ್ಟವಾಗಿರುವಂಥದ್ದು, ಸುಸ್ಥಿತಿಯಲ್ಲಿರುವಂಥ ಒಂದು ಸುಂದರವಾದಂಥ ದೇವಾಲಯ. ಇದಕ್ಕೆ ವರ್ತುಲಾಕಾರದ ಗೋಡೆಗಳಿದ್ದು, ಹೋದಾಗ ಇಲ್ಲಿದೆ ನೋಡು, ವರ್ತುಲಾಕಾರದ ಗೋಡೆಗಳಿದ್ದು, ವರ್ತುಲಾಕಾರದ ಗೋಡೆಗಳಿದ್ದು ಅದರ ಮೇಲೆ ಅರ್ಧ ಗೋಲಾಕೃತಿಯನ್ನ ಮಾಡಿದೆ. ಮಾಡಿನ ರಂಧ್ರದೊಳಗಿನ ಬೆಳಕು ಒಳಗೆ ಬೀಳುತ್ತದೆ ಅನ್ನುವಂಥದ್ದು, ಅಲ್ಲಿ ಒಳಗ ಬೆಳಕು ಬೀಳುವಂಥದ್ದನ್ನು ಹೇಳ್ತಾರ. ಓಕೆ, ಇಷ್ಟು ಆ ದೇವಾಲಯದಲ್ಲಿ ಅಥವಾ ಸುತ್ತಮುತ್ತಲ ಕಾಣುವಂತ ಒಂದು ರಂಧ್ರವು ಕೂಡ ಇದೆ ಅಂತ ಹೇಳ್ತಾರೆ. ಮೇಲೆ ಬೆಳಕು ಬರುವಂಥದ್ದು. ಹೊರಗೆ ಗ್ರೀಕ್ ಮುಖಮಂಟಪವಿದೆ, ಅದರ ಒಳಗಿನ ಆಕೃತಿಯೇ ಮೊದಲಿನದಲ್ಲಿದೆ ಅನ್ನುವಂಥದ್ದು. ಅದರ ಮುಖಮಂಟಪದಲ್ಲಿರುವಂಥದ್ದು ಅದರ ಒಳಗಿನ ಆಕೃತಿಯೇ ಮೊದಲಿನಲ್ಲಿದೆ ಇದೆ. ಇದು ಕ್ರಿಸ್ತ ಯುಗಕ್ಕಿಂತಲೂ ಪೂರ್ವದ ಕಟ್ಟಡ, ಕ್ರಿಸ್ತ ಪೂರ್ವದೊಳಗ ಕಟ್ಟಿರುವಂಥ ಒಂದು ಕಟ್ಟಡ. ಒಂದು ಕಾಲದಲ್ಲಿ ಈ ಸ್ಥಳ ಪ್ರಾಚೀನ ರೋಮನ್ ದೇವತೆಗಳ ಮಂದಿರವಾಗಿತ್ತು. ಒಂದು ಕಾಲದೊಳಗೆ ಇದು ಏನಾಗಿತ್ತು ಅಂದ್ರೆ ಒಂದು ಪ್ರಾಚೀನ ರೋಮನ್ ದೇವತೆಗಳ ಒಂದು ಮಂದಿರವಾಗಿತ್ತು. ಕ್ರಿಸ್ತ ಪೂರ್ವ 727ನೇ ಇಸ್ವಿಯಲ್ಲಿ ಕಟ್ಟಿದ ಈ ಮಂದಿರ 2-3 ಬಾರಿ ಪುನರುಜ್ಜೀವನಗೊಂಡಿತ್ತಲ್ಲದೆ ಅನಂತರ ಬಂದ ಕ್ರೈಸ್ತ ಧರ್ಮೀಯರಿಂದ ಅಲ್ಲಿನ ದೇವತೆಗಳು ಬದಲಾದರು. ಇವತ್ತು ಅದು ಮೇರಿಗೆ ಅರ್ಪಿತವಾಗಿದೆ. ಒಳಗಿರುವ ವೃತ್ತಾಕೃತಿಯ ಸುಂದರವಾದಂತಹ ಸಭಾಂಗಣವನ್ನ ಹಾಲುಗಲ್ಲಿನಿಂದ ಹಾಸಿದ್ದಾರೆ. ಅದರ ಸುತ್ತಲಿರುವ ಸ್ತಂಭಗಳು, ಮಂಟಪಗಳು ಹಲವು ತೆರಣ ಎಲ್ಬಾಸ್ಟರ್ ಶಿಲೆಗಳಿಂದ ರಚನೆಗೊಂಡು ನಯನ ಮನೋಹರವಾಗಿವೆ.
ಇಲ್ಲಿ ಆ ಪ್ರಾಚೀನ ರೋಮ್ ನಗರದಲ್ಲಿಯ ಕಾಣುವಂತ ಸ್ಥಿತಿಗತಿಗಳನ್ನು ಹೇಳುವಂಥದ್ದು. ಇದನ್ನ ಯಾವಾಗ ಕಟ್ಟಿದ್ರು ಅಂದ್ರೆ ಕ್ರಿಸ್ತಪೂರ್ವ 727ನೇ ಇಸ್ವಿಯೊಳಗ ಕಟ್ಟಿದ್ರು ಅನ್ನುವಂಥದ್ದು. 2-3 ಬಾರಿ ಪುನರುಜ್ಜೀವನಗೊಂಡಿದೆ. ಅನಂತರ ಬಂದಂತ ಈ ಕ್ರೈಸ್ತ ಧರ್ಮೀಯರಿಂದ ಅಲ್ಲಿನ ದೇವತೆಗಳು ಕೂಡ ಬದಲಾವಣೆ ಆದ್ರು. ಇವತ್ತು ಅದು ಏನಾಗ್ಬಿಟ್ಟಿದೆ ಅಂದ್ರೆ ಮೇರಿಗೆ ಅರ್ಪಿತವಾಗಿದೆ. ಅದನ್ನ ಮೇರಿಗೆ ಅರ್ಪಿಸಲಾಗಿದೆ. ಒಳಗಿರುವ ವೃತ್ತಾಕೃತಿಯ ಸುಂದರವಾದ ಸಭಾಂಗಣವನ್ನ ಹಾಲುಗಲ್ಲಿನಿಂದ ಹಾಸಿದ್ದಾರೆ. ಅದರ ಸುತ್ತಮುತ್ತಲಿನ ಸ್ತಂಭಗಳು, ಮಂಟಪಗಳು ಹಲವು ತೆರೆದ ಎಲ್ಬಾಸ್ಟರ್ ಶಿಲೆಗಳಿಂದ ಕೊನೆಗೊಂಡು ನಯನ ಮನೋಹರವಾಗಿವೆ. ಓಕೆ, ಇಷ್ಟಿರ್ಲಿ. ಉಳಿದ ಭಾಗವನ್ನ ಮುಂದಿನ ತರಗತಿಯಲ್ಲಿ ಹೇಳ್ತೀನಿ.